ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ಸಾಬುದಾನ ವಡ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತಿದ್ದೀನಿ. ಬನ್ನಿ, ರೆಸಿಪಿನ ಎಲ್ಲೂ ಸ್ಕಿಪ್ ಮಾಡದೆ ಚೆನ್ನಾಗಿ ನೋಡ್ಕೊಳ್ಳಿ. ಸಾಬುದಾನ ಒಂದು ಒನ್ ಅವರ್ ನೆನೆಸಿಟ್ಟು ಸ್ವಲ್ಪ ನೀರಿಲ್ದ ಹಾಗೆ ಬಸಿದು ಇಟ್ಬಿಡಿ. ನಂತರ ಆಲೂಗಡ್ಡೆ ನೀವು ಬಾಯ್ಲ್ ಮಾಡಿ ಸ್ಮ್ಯಾಶ್ ಮಾಡಿಟ್ಕೊಳ್ಳಿ. ನಂತರ ನೆನೆಸಿದ ಸಾಬುದಾನಿ, ಆ ನಂತರ ಒಂದು ಟಿ ಒನ್ ಟೀ ಸ್ಪೂನ್ ಜೀರಿಗೆ, ginger garlic paste, chilli paste, ಉಪ್ಪು ಹಾಕಿ, ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ಇದನ್ನು ಚೆನ್ನಾಗಿ ಕಲಸಿ ನಂತರ ಗ್ಯಾಸ್ ಸ್ಟೋವ್ ಮೇಲೆ ಎಣ್ಣೆ ಕಾಯಲಿಕ್ಕೆ ಇಡಬೇಕು. ಆಮೇಲೆ ಒಂದು ಉಂಡೆ ಆಕಾರದಷ್ಟು ಬ್ಯಾಟರ್ ತಗೊಂಡು ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿ ಡೀಪ್ ಫ್ರೈ ಮಾಡಬೇಕು. ಗ್ಯಾಸ್ ಫ್ಲೇಮನ್ನು ಸ್ಲೋ ಆಗಿಡಿ. ಒಂದೊಂದಾಗಿ ಸ್ಲೋ ಆಗಿ ಫ್ರೈ ಮಾಡಿ, ಯಾಕೆಂದರೆ ಗ್ಯಾಸ್ ಸ್ಟೋವ್ ಹೈ ಇಟ್ಟರೆ ಒಳಗೆ ಬೆಂದಿರೋದಿಲ್ಲ. ಅದಕ್ಕಾಗಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡಿ.
ಇದೇ ರೀತಿಯ ವಿಡಿಯೋಸ್ ನೋಡಲು ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, bye.